ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಏನಂತಂದ್ರೆ, ಅತಿ ಹೆಚ್ಚು ಡೈವರ್ಸ್ಗಳು ಪ್ರಕರಣಗಳು ಅತಿ ಹೆಚ್ಚಾಗ್ತಿದೆ. ಮತ್ತೆ ಅದಕ್ಕೆ ವೈಜ್ಞಾನಿಕವಾದ ಕಾರಣ ತಿಳಿಯೋಣ, ಅದರ ಆಗು ಹೋಗುಗಳು ತಿಳಿಯೋಣ, ಅದಕ್ಕೆ ಪರಿಹಾರ ಸಹ ನನ್ನ ತಿಳಿದ ಮಟ್ಟಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನೋಡಿ, ಈಗ ಜೀವನ ಶೈಲಿ ನಮ್ದು ಹೆಂಗಿದೆ ಅಂದ್ರೆ ಒತ್ತಡದ ಬದುಕಾಗಿದೆ, ಅತಿ ಹೆಚ್ಚು ಹೋಲಿಕೆಯ ಬದುಕಾಗಿದೆ, ಮತ್ತೆ ಅವೈಜ್ಞಾನಿಕವಾದ ದಿನಚರಿ, ಅವೈಜ್ಞಾನಿಕವಾದ ಪದ್ಧತಿ, ಅವೈಜ್ಞಾನಿಕವಾದ ಬದುಕಾಗಿದೆ. ಇದನ್ನೆಲ್ಲ ನಾವು ಒಪ್ಪಬೇಕಾಗಿರೋದೆ. ಈಗ ನೋಡಿ, ನಾವು ಏನ್ ಮಾಡ್ತೀವಿ, ಈ ಸೋಷಿಯಲ್ ಮೀಡಿಯಾ ಮತ್ತೆ ಟಿವಿನ ಅತಿ ಹೆಚ್ಚು ನೋಡ್ತಾ ಇರ್ತೀವಿ. ಈ ಟಿವಿ ಮತ್ತೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೋರೆಲ್ಲ ಯಾರು ಅಂತಂದ್ರೆ ಅತಿ ಹೆಚ್ಚು ಜನರ ಫಾಲೋವರ್ ಆಗಿರುವಂತಹ ಏನೋ ಸೆಲೆಬ್ರಿಟಿಗಳು, ಈ ಆಟ ಕ್ರೀಡಾಪಟುಗಳು, ಮತ್ತೆ ರಾಜಕಾರಣಿಗಳು ಅಥವಾ ಸೋಷಿಯಲ್ ಮೀಡಿಯಾದ ಗುರುತಿಸ್ಕೊಂಡಿರುವಂತ ವ್ಯಕ್ತಿಗಳಾಗಿರ್ತಾರೆ ಸಾಮಾಜಿಕವಾಗಿ. ಇವರನ್ನ ನೋಡ್ತಾ ನಮ್ಮ ಮಕ್ಕಳಾಗ್ಲಿ, ನಮ್ಮ ಬದುಕಿನ ಹಿರಿಯರಾಗ್ಲಿ ಎಲ್ಲ ನೋಡ್ತಾ ಇರ್ತಾರೆ, ಮಧ್ಯ ವಯಸ್ಕಿಯವರು. ಇವ್ರ ಮೇಲೆ ಇದು ತುಂಬಾ ದುಷ್ಪರಿಣಾಮ ಬೀಳ್ತದೆ ಅಲ್ವಾ? ಈಗ ನೋಡಿ, ಮೊನ್ನೆ ತಾನೇ ನಾವೆಲ್ಲ ನೋಡಿರ್ಬೋದು, ಈ ಕ್ರಿಕೆಟ್ ಆಟಗಾರರು ಇಬ್ರು ಡೈವರ್ಸ್ ಆಯ್ತು. ಮತ್ತೆ ನಮ್ಮ ಕನ್ನಡದ ಆಡಾಡುವಂತ ಸೆಲೆಬ್ರಿಟಿ ಅವ್ರದ್ದು ಒಂದಿಬ್ರು ಯಾರ್ದು ಡೈವರ್ಸ್ ಆಗಿದೆ, ಹೀರೋಗಳದ್ದು ಡೈವರ್ಸ್ ಆಗಿದೆ. ಇವ್ರು ಬಂದು ಏನ್ ಮಾಡ್ತಾರೆ ಅಂತಂದ್ರೆ, ಈ ಟಿವಿ ಮಾಧ್ಯಮದಲ್ಲಿ ಪ್ರತಿದಿನ ಅದನ್ನ ಬಿಂಬಿಸ್ತಾ ಹೋಗ್ತಾರೆ. ಏನೋ ಯಾರ್ದು ಪ್ರಪಂಚದಲ್ಲಿ ಡೈವರ್ಸೇ ಆಗಿಲ್ವೇನೋ, ಯಾರೋ ಇದ್ರಲ್ಲಿ ದೂರನೇ ಆಗಿಲ್ವೇನೋ ಅನ್ನೋ ತರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೋಗ್ತಾನೆ ಇರ್ತದೆ. ಇದನ್ನ ಇವ್ರನ್ನ ಫಾಲೋ ಮಾಡೋರೆಲ್ಲ ಮಧ್ಯ ವಯಸ್ಸಿನ ಹುಡುಗರು. ಈ ಹುಡುಗರಿಗೆ ಏನಾಗುತ್ತೆ, ಇದನ್ನೆಲ್ಲ ನೋಡಿ ಇವರು ಸಹ ಅದೇ ನಮ್ಮ ಪರಿಸ್ಥಿತಿನೂ ಆಯ್ತದೆ, ಇದೇ ನಮ್ಮ ಬದುಕಲು ಆಯ್ತದೆ, ಇದಕ್ಕೇನ್ಕಪ್ಪ ಇಷ್ಟೊಂದೆಲ್ಲ ನಾವು ಹೊಡೆದಾಡ್ಬೇಕು, ಪಡೆದಾಡ್ಬೇಕು, ಮದುವೆ ಮಾಡ್ಕೊಬೇಕು ಅಂತ ಕೆಟ್ಟ ಪರಿಣಾಮ ಬೀಳ್ತಾ ಇದೆ. ಇದಕ್ಕೆಲ್ಲ ಏನು ಅಂತಂದ್ರೆ ಅವ್ರ ಮನಸ್ಥಿತಿ ಬೇರೆ, ಅವರ ಪರಿಸ್ಥಿತಿ ಬೇರೆ, ಅವರ ವಾತಾವರಣ ಬೇರೆ ಅಲ್ವಾ? ಅದನ್ನೆಲ್ಲ ನಾವು ನೋಡೋದನ್ನ ಬಿಡ್ಬೇಕು. ನಮ್ಮ ಆರೋಗ್ಯಕರವಾದ ನಮ್ಮ ತಂದೆ ತಾಯಿ ಬದುಕು ಯಾವ ತರ ಬದುಕಿದಾರೆ, ನಮ್ಮ ಅಜ್ಜಿ ತಾತ ಯಾವ ತರ ಬದುಕಿದಾರೆ, ಆ ತರ ನೋಡಿದಾಗ ಮಾತ್ರ ನಮ್ಗೆ ಇದಕ್ಕೆಲ್ಲ ಉತ್ತರ ಸಿಗ್ತಾ ಹೋಗ್ತದೆ. ಈಗ ನೋಡಿ, ಹಂತ ಹಂತವಾಗಿ ಕುಟುಂಬದಲ್ಲಿ ಎಂತ ಜಗಳ ಬರ್ತದೆ ಅಂತ ನಾನು ಹೇಳ್ತೀನಿ, ನಿಮ್ಗೆ ಅದನ್ನ ಅರ್ಥ ಮಾಡ್ಕೊಳ್ಳಿ, ತುಂಬಾ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈಗ ನೋಡಿ, ನಮ್ಮ ಹಿರಿಯರೆಲ್ಲ ಹೆಂಗ್ ಬದುಕ್ತಿದ್ರು ಅಂತಂದ್ರೆ ತುಂಬಿದ ಕುಟುಂಬದಲ್ಲಿ ಬದುಕ್ತಿದ್ರು. ಅಥವಾ ಒಂದು ವ್ಯಕ್ತಿ ಏನಾರ ದುಡಿಮೆನಲ್ಲಿ ಕಮ್ಮಿ ಆಯ್ತು ಅಂತಂದ್ರೆ, ಅಥವಾ ಅಣ್ಣನೋ ತಮ್ಮನೋ ಅಥವಾ ಅಕ್ಕನೋ ಅಪ್ಪನೋ ದುಡಿಯೋ ಸಂಸಾರದ ದುಡ್ಡಲ್ಲಿ ಆ ಸಂಸಾರದ ಮತ್ತೆ ನಿಭಾಯಿಸೋರು. ನಂದು ನಿಂದು ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ. ಎಲ್ಲಾ ಮಕ್ಳಿಗೂ ಒಂದೇ ಊಟ ಅಂದ್ರೆ ಎಲ್ಲಾ ಮಕ್ಳಿಗೂ ಒಂದೇ ಊಟ, ಹಬ್ಬಕ್ಕೆ ಒಂದೇ ಸತಿ ಎಲ್ಲರಿಗೂ ಬಟ್ಟೆ ಅಂದ್ರೆ ಎಲ್ಲರಿಗೂ ಒಂದೇ ಸಲ ಬಟ್ಟೆ, ಈ ತರ ಬೇರೆ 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 ಮಾಡ್ಕೊಂತ ಇರ್ಲಿಲ್ಲ. ಆ ಕುಟುಂಬದಲ್ಲಿ ಬಂದಂತ ಕಷ್ಟ ದುಃಖನೆಲ್ಲ ಹಿರಿಯರು ಮುಚ್ಚಿಕೊಳ್ತಿದ್ರು. ಅವ್ರೇನೋ ಸಾಲ ಸೋಲನ ಮಾಡಿ ಕೈ ಸಾಲ ಮಾಡಿ ಕುಟುಂಬನ ಹೆಂಗೋ ರಕ್ಷಣೆ ಮಾಡಿ ಮೇಲೆ ಎತ್ತುತ್ತಾ ಇದ್ರು. ಅದು ಅತಿ ಹೆಚ್ಚು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರ್ಲಿಲ್ಲ. ಈಗ ಏನಾಗಿದೆ, ಕಾಲ ಕಾಲದಂಗೆ ಬದುಕು ಬದಲಾಗ್ತಾ ಹೋಯ್ತಾ ಇದ್ದಾಗೆ ಗಂಡ ಹೆಂಡತಿನಲ್ಲಿ ಕಂಪ್ಯಾರಿಸಮ್ ಬಂದ್ಬಿಟ್ಟಿದೆ, ಅಂದ್ರೆ ಹೊಂದಾಣಿಕೆ ಹೋಲಿಕೆ ಮಾಡೋದೆಲ್ಲ ಬಂದ್ಬಿಟ್ಟಿದೆ. ಈಗ ನೋಡಿ, ಮೊದಲು ಹೆಣ್ಣು ಮನೆ ಕೆಲಸ ಮಾಡ್ಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ಕುಟುಂಬಕ್ಕೋಸ್ಕರ ದುಡಿಬೇಕಾಗಿತ್ತು. ಗಂಡು ಹೊಲ ಜಮೀನಲ್ಲಿ ಕೆಲಸ ಮಾಡೋರು ಅಥವಾ ಕೆಲ್ಸಕ್ಕೆ ಹೋಗೋರು, ಮನೆ ತಂದಾಕ್ತಂತ ಹಣದಲ್ಲಿ ಸಂಸಾರ ನಡೆಯೋದು. ಈಗ ಏನಾಗಿದೆ ಅಂದ್ರೆ ಈ ಹೆಣ್ಮಕ್ಳು ಸಹ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಅಲ್ವಾ, ಈ ಗಂಡು ಹುಡುಗರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ನೋಡಿ, ಇದ್ರಲ್ಲೇ ಬರೋ ಸಮಸ್ಯೆ. ಈಗ ಒಂದು ಗಂಡಸ್ಗೆ ಹುಡುಗಂಗೆ ಒಂದ್ 50,000 ಸಂಬಳ ಅಥವಾ 30,000 ಸಂಬಳ ಅನ್ಕೊಳ್ಳೋದ, ಈ ಹೆಣ್ಮಗುಗೂ ಸಹ ಒಂದ್ 30,000 70,000 ಸಂಬಳ ಇರ್ತದೆ ಅಲ್ವಾ. ಇವಳೇನ್ ಮಾಡ್ತಾರೆ, ಈ ಹುಡುಗಿ ಆದವಳು ಅಥವಾ ಈ ಹುಡುಗ ಆದವರು ನಂದು ನಿಂದು ಅಂತ ಭೇದ ಭಾವ ಮಾಡೋದು, ಅಥವಾ ಅವ್ರು ಯಾರಿಗಾನ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರು ದುಡ್ಡು ಕೊಟ್ರೆ ಇವಳು ಕೋಪ, ಅಥವಾ ಈ ಹುಡುಗಿ ಏನಾದ್ರು ಮನೇಲಿ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರೋ ಸ್ನೇಹಿತರಿಗೆ ಖರ್ಚು ಮಾಡಿದ್ರೆ ಕೋಪ, ಕೇಳಿದ್ರೆ ನನ್ ದುಡ್ಡು ನನ್ನ ಇಷ್ಟ ಅನ್ನೋದು. ಈ ಕಂಪ್ಯಾರಿಸಮ್ ಈ ಹಣದ ವಿಚಾರದಲ್ಲಿ ಅತಿ ಹೆಚ್ಚು ಜಗಳಗಳು ಬಂದ್ಬಿಡ್ತದೆ ಅಲ್ವಾ. ಈ ಕೆಲವಂತೂ ಅವಮಾನವಾಗಿ ಮಾತಾಡ್ತಾ ಇರ್ತಾರೆ, ಏನ್ ನಿನ್ ದುಡ್ಡಲ್ಲಿ ನಾನ್ ತಿಂತಾ ಇದೀನ, ನನ್ ದುಡ್ಡಲ್ಲಿ ನೀನ್ ತಿಂತಾ ಇಲ್ವಾ, ಇದೆಲ್ಲ ಬಂದು ಮಾತುಗಳು, ಒಂದೊಂದ್ ಮಾತು ಸಹ ಸಂಸಾರದಲ್ಲಿ ತುಂಬಾ ಮುಖ್ಯ ಆಗಿರ್ತದೆ. ಈ ಯಾವತ್ತೇ ಆಗ್ಲಿ ಕುಟುಂಬದ ದುಡಿಯುವಂತ ದುಡ್ಡಾಗ್ಲಿ ಕುಟುಂಬ ಆಗ್ಲಿ ನಮ್ಮದು ಅನ್ನೋ ಭಾವನೆ ಹುಟ್ಟಿಸ್ಕೊಬೇಕು. ಇದು ಬರ್ತಾ ಇಲ್ಲ ಈಗಿನ ಜಗದಲ್ಲಿ. ಏನ್ ಇವರೆಲ್ಲ ಆಚೆ ಕಡೆ ನೋಡ್ತಾ ಇರೋದೆಲ್ಲ ಏನು ಈ ಋಷಿಗಳಾಗೋದಕ್ಕೆ, ಈ ತಪಸ್ವಿಗಳಾಗೋದಕ್ಕೆ ಯಾರ ಟ್ರೈನಿಂಗ್ ತಗೊಂಡ ಬಂದವ್ರು ಇಲ್ಲಿ ಸಂಸಾರ ಮಾಡಕ್ಕೆ ಏನು ಇಲ್ವಲ್ಲ. ಅಪ್ಪ ಅಮ್ಮ ಎಲ್ಲೋ ಒಂದ್ ಹುಡುಗ ನೋಡ್ರು, ಒಂದ್ ಹುಡುಗಿ ನೋಡಿದ್ರು ಮದುವೆ ಮಾಡ್ಬಿಟ್ರು. ಅವ್ರ ಮನಸ್ಥಿತಿ ಏನಾದ್ರು ಅರ್ಥ ಮಾಡ್ಕೊಳಕ್ ಬಿಟ್ಟಿದೀವ? ಇಲ್ವಲ್ಲ. ಒಬ್ಬೊಬ್ರು ಮನಸ್ಥಿತಿ ನೋಡಿ, 700 ಕೋಟಿನ 800 ಕೋಟಿ ಜನ ಇದ್ದಾರೆ ಅಂದ್ರೆ 800 ಕೋಟಿ 700 ಕೋಟಿ ಜನರ ಹಾವಭಾವ ಬೇರೆ, ಸ್ವಭಾವ ಬೇರೆ, ಗುಣ ಬೇರೆ. ಅದನ್ನೆಲ್ಲೂ ನಾವು ಬದಲಾಯಿಸಕ್ಕಾಗೋದಿಲ್ಲ ಯಾವುದೇ ಕಾರಣಕ್ಕೂ. ಹಂತ ಹಂತವ ಹಂತ ಹಂತವ ಬದಲಾಯಿಸ್ಬೇಕು. ಅದಕ್ಕೇನೆ ಹಿರಿಯರು ನೋಡಿ ಮಾಡಿ ಮದುವೆ ಮಾಡ್ಬೇಕಾದ್ರೆ ಒಂದೇ ಹೋಲಿಕೆ ಇರುವಂತ, ಒಂದೇ ಮನೆತನದ ಅಥವಾ ಒಂದೇ ಗುಣ ಇರುವಂತ ಮದುವೆಗಳು ಮಾಡ್ತಾ ಇರೋದು ತುಂಬಾ ದೊಡ್ಡ ವಿಚಾರ. ಆಮೇಲೆ ಮುಂದೆ ಹೇಳ್ತೀನಿ ನೋಡಿ. ಈಗ ನೆಕ್ಸ್ಟ್ ಏನಾಯ್ತದೆ ಕುಟುಂಬದಲ್ಲಿ ಅಂತಂದ್ರೆ, ಈ ಹೆಣ್ಮಗು ಇರ್ತದೆ ಅಥವಾ ಈ ಗಂಡು ಹುಡುಗ ಏನಿರ್ತಾನೆ, ಅವರ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಮದುವೆ ಆಗಿರ್ತಾರೆ, ಅಥವಾ ಈ ಹುಡುಗಿ ಅಣ್ಣನೋ ತಮ್ಮನೋ ಅಕ್ಕನೋ ತಮ್ಮನೋ ಮದುವೆ ಆಗಿರ್ತಾರೆ. ಅವ್ರ ಫ್ಯಾಮಿಲಿನ ಇವ್ರ ಫ್ಯಾಮಿಲಿ ಹೋಲ್ಸ್ಕೊಳ್ಳೋದು. ಇವ್ರ ಕುಟುಂಬದ ಆದಾಯ 50,000 ಇರ್ತದೆ, ಅವ್ರ ಕುಟುಂಬದ ಆದಾಯ ಒಂದ್ 2 ಲಕ್ಷ ಇರ್ತದೆ, 3 ಲಕ್ಷ ಇರ್ತದೆ. ಅವ್ರ ಮನೇಲಿ ಕಾರ್ ಇದೆ, ನಮ್ಮ ಮನೇಲಿ ಯಾಕಿಲ್ಲ, ತಗೊಬೇಕು. ಅವಾಗ ಅವ್ರ ಮುಂದೆ ನಾವು ಬದುಕಕ್ ಸಾಧ್ಯ. ಅವ್ರ ಮಗು ಒಂದ್ 2 ಲಕ್ಷ ರೂಪಾಯಿ ಫೀಸ್ ಕಟ್ಬಿಟ್ಟು ಸ್ಕೂಲ್ಗೆ ಸೇರಿಸ್ತಾ ಇದ್ದಾರೆ, ನಮ್ಮ ಮಗುನ ನಾವು ಅದೇ ಆ ತರ ಸ್ಕೂಲ್ಗೆ ಸೇರಿಸ್ಬೇಕು ಅಲ್ವಾ. ದುಡಿಮೆ ಇರೋದೇ 50,000, ಹೊಂದಾಣಿಕೆ ಕಂಪ್ಯಾರಿಸನ್ ಮಾಡ್ಕೊಂಡು ಬದುಕಿ ಬದುಕಿ ಜಗಳ ಆಡ್ಕೊಂಡ್ರೆ ಕುಟುಂಬದಲ್ಲಿ ವೈರತ್ವ ಬಂದಿದ್ರೆ ನನ್ನ ಸಂತೋಷನ ನೆಲೆಸ್ತದೆ ಅಲ್ವಾ. ಇನ್ನೊಬ್ರು ಮೆಚ್ಚಿಸೋದಕ್ ನಾವು ಬದುಕಕ್ ಶುರು ಮಾಡ್ದಾಗೇನೆ ಈ ರೀತಿ ಎಲ್ಲ ಅನೇಕ ತೊಂದರೆಗಳು ಕುಟುಂಬದಲ್ಲಿ ಬರೋದು, ಗಂಡ ಹೆಂಡತಿ ಜಗಳ ತುಂಬಾ ಅತಿರೇಕಕ್ಕೆ ಹೋಗೋದು. ಇಲ್ಲ ಅಂದ್ರೆ ಇನ್ನೊಂದೇನಾಗಿರ್ತದೆ, ಈ ನಮ್ಮ ಹುಡುಗರುಗಳಲ್ಲಿ ಗಂಡಸರಲ್ಲಿ ಅತಿ ಹೆಚ್ಚು ಈ ವ್ಯಸನಕ್ಕೆ ತುತ್ತಾಗ್ಬಿಟ್ಟಿರ್ತಾರೆ. ಈ ಕುಡ್ತಕ್ಕೋ, ಈ ಜೂಜಾಟಕ್ಕೋ, ಅಥವಾ ಕೆಲ್ಸಕ್ಕೆ ಹೋಗ್ದಿರ ಮನೇಲೆ ಕುತ್ಕೊಂಡ್ ತಿನ್ನೋದು, ಈ ತರ ಎಲ್ಲ ಅತಿ ಹೆಚ್ಚು ಜನ ಶುರು ಮಾಡ್ಬಿಟ್ಟಿರ್ತಾರೆ. ಇವಾಗ ಏನಾಯ್ತದೆ, ಈ ಹೆಣ್ಮಗು ಕೆಲ್ಸಕ್ಕೆ ಹೋಯ್ತಾ ಇರ್ತದೆ, ಒಂದ್ 10,000 15,000 20,000 ದುಡಿತಾ ಇರ್ತಾರೆ. ಇವಾಗ ಏನ್ ಬರ್ತದೆ, ಇವನಿಂದ ನನ್ಗೇನು ಉಪಯೋಗ ಇಲ್ಲ, ನಾನ್ ಎಂತಕ್ಕೆ ಇವನ್ ಜೊತೆ ಇರ್ಬೇಕು, ಆಮೇಲೆ ನಾವೇಂತಕ್ಕೆ ಇವ್ನಿಗೆ ದುಡ್ಡು ಹಾಕ್ಬೇಕು, ಇವನಿಂದ ನಾನು ಒಂದೆಲ್ಲೂ ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗಲ್ಲ, ಅಥವಾ ಒಂದ್ ಸಂತೋಷವಾಗಿ ಅರ್ಧ ಗಂಟೆ ಕೂತ್ ಕಾಲ ಹಾಕಲ್ಲ ನನ್ನ ಜೊತೆ. ಇನ್ನೂ ಹೇಳ್ಬೇಕು ನನ್ನ ತಾವಿರೋ ದುಡ್ಡನ್ನೆಲ್ಲ ಕಿತ್ಕೊಂಡು ಕುಡ್ಕೊಂಬತ್ತಾನೆ, ಅಥವಾ ಜೂಜಾಡ್ಕೊಂಬತ್ತಾನೆ, ಅಥವಾ ನನ್ಗೆ ದಿನ ಬಂದು ಬೈತಾ ಇರ್ತಾನೆ, ಅವಮಾನ ಮಾಡ್ತಾ ಇರ್ತಾನೆ. ನಂದು ಅಂತ ಸ್ವಾತಂತ್ರ್ಯವಾದ ಬದುಕೇ ಇಲ್ವಾ? ನಾವೇನ್ ಇದೇ ರೀತಿ ದುಡ್ಕೊಂಡು ಇವ್ರ ಹತ್ರ ಮನೆ ಎಲ್ಲ ಚಾಕ್ರಿ ಎಲ್ಲ ಮಾಡಿ ಇವ್ರಿಗೆಲ್ಲ ಸೇವೆ ಮಾಡಕ ನಾವು ಹುಟ್ಟಿರೋದು? ಈ ರೀತಿ ಕಂಪ್ಯಾರಿಸನ್ ಬಂದ್ಬಿಡ್ತದೆ. ಇದು ತುಂಬಾ ದುರಂತ ಇದು ಅಲ್ವಾ? ನಾವೇನ್ ಮಾಡ್ಬೇಕು ಅಂತ ಆ ಥರ ಮನೇಲಿರೋಂಥ ವ್ಯಕ್ತಿ ಇದ್ರೆ ಅವ್ರನ್ನ ನಾವು ಹತ್ತಿರದ ಮಾನಸಿಕ ವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು, ಅವ್ರ ಜೊತೆ ಕೌನ್ಸೆಲಿಂಗ್ ಮಾಡಿಸ್ಬೇಕು. ಕೌನ್ಸೆಲಿಂಗ್ ಮಾಡಿದಾಗ ಇದಕ್ಕೆಲ್ಲ ಪರಿಹಾರ ಸಿಗ್ತದೆ. ಅವ್ರ ಹಂತ ಹಂತವಾಗಿ ಹೇಳ್ಕೊಡ್ತಾರೆ, ಆ ರೀತಿ ಬದುಕಬೇಕು. ನೋಡಿ, ಎಲ್ಲ ನಮ್ಮ ಹಿರಿಯರು ಸಂತರು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಸಮಸ್ಯೆಗೂ ಎರಡೇ ಕಣಪ್ಪ ಪರಿಹಾರ. ಏನು ಅಂತಂದ್ರೆ ಒಂದು ದುಡಿಮೆ, ಇನ್ನೊಂದು ಸಮಾಧಾನ, ತಾಳ್ಮೆ ಅಲ್ವಾ? ಇವೆರಡನ್ನ ನಾವು ಅನುಸರಿಸ್ಕೊಬೇಕು. ಅಲ್ಲೇ ಇದೆ ನಿಮ್ಮೆಲ್ಲ ಕಷ್ಟಗಳಿಗೂ ಪರಿಹಾರ. ಅಲ್ಲಿ ನಿಮ್ಮ ಪ್ರಶ್ನೆ ಏನು ಉತ್ಪತ್ತಿ ಆಗುತ್ತೆ ಅಲ್ಲೇ ಉತ್ತರ ಇರ್ತದೆ. ನೀವು ಗಮನಿಸ್ಬೇಕು, ಗಮನಿಸ್ಬಿಟ್ಟು ಅದಕ್ಕೆ ಉತ್ತರ ಹುಡುಕ್ಬೇಕು. ಇನ್ನೊಬ್ಬ ಕೆಲ್ಸಕ್ಕೆ ಬರ್ದಾರ ಮೂರನೇ ವ್ಯಕ್ತಿನ ಕೇಳಿದಾಗ ಏನಾಯ್ತದೆ, ಅವನ್ಗೇನ್ ಗೊತ್ತಾ ಅದನ್ನ ಹೇಳ್ಕೊಡ್ತಾನೆ ಅಲ್ವಾ? ನೀವೆಲ್ಲ ಕೇಳೋರು ನಿಮ್ ಸ್ನೇಹಿತರು ಎಂತವ್ರು ಇರ್ತಾರೆ ಅಂತಂದ್ರೆ ನಿಮ್ಮ ಮನಸ್ಥಿತಿ ಇರೋರ್ನ ಕೇಳ್ತೀರಾ ಅಲ್ವಾ? ಅವ್ರಿಗೇನ್ ಗೊತ್ತಿರ್ತದೆ? ಅದಕ್ಕೋಸ್ಕರ ನಮ್ಮ ಮನೇಲಿ ಪ್ರತಿಯೊಬ್ಬರು ಮನೆಯಲ್ಲೂ ಮಾನಸಿಕ ವೈದ್ಯರು ಇರ್ತಾ ಇದ್ರು. ಯಾರು? ನಮ್ಮ ಹಿರಿಯರು, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ಅಮ್ಮದಿರಲ್ವಾ? ಅವ್ರಿಗೆ ನಾವು ಓದಿಲ್ದೇ ಇರ್ಬೋದು, ಅವ್ರಿಗೆ ಶಕ್ತಿ ಇಲ್ದೇ ಇರ್ಬೋದು, ದುಡ್ಡಿಲ್ದೇ ಇರ್ಬೋದು, ಅವರ ವೇಷಭೂಷಣ ಚೆನ್ನಾಗಿಲ್ದೇ ಇರ್ಬೋದು, ಅದ್ರಲ್ಲಿ ಅಪಾರವಾದ ಜ್ಞಾನ ಇದೆ ಅಲ್ವಾ, ಅವ್ರ ಹತ್ರ ಅನುಭವ ಇದೆಯಲ್ಲ. ನಿಮ್ ತರ ಒಬ್ರು ಎರಡು ಮಕ್ಕಳನ್ನ ಎತ್ತಿ ಅವ್ರೇನ್ ಬೆಳೆಸಿಲ್ಲ. ಇಡೀ ನಮ್ಮ ಅಜ್ಜಿ ತಾತಂದ್ರೆಲ್ಲ ಹೇಳೋರು 12 ಜನ 15 ಜನ ತುಂಬಿದ ಕುಟುಂಬದಲ್ಲಿ ಇರ್ತಿದ್ವಪ್ಪ, ನಾದ್ನಿ ಟಾರ್ಚರ್ ಕೊಡೋರು, ಅತ್ತೆ ಟಾರ್ಚರ್ ಕೊಡೋರು, ಮಾವ ಕೊಡೋರು, ಮೈದೀರ್ ಕೊಡೋರು, ಎಲ್ಲರೂ ಸರಿಸಮಾಗಿ ತೂಗಿಸ್ಕೊಂತಾನೆ ಬಂದಿರ್ತಾರೆ. ನೀವು ಬರೇ ಅಲ್ಲಿ ಯಾವ್ದೋ ಸಣ್ಣ ಸಣ್ಣ ವಿಷಯಕ್ಕೆ ಒಂದ್ ಸ್ವಲ್ಪ ಪಲ್ಯ ಜಾಸ್ತಿ ತಿಂದ್ಬಿಟ್ಟೆ, ಒಂದ್ ಸ್ವಲ್ಪ ಕಸ ಹೊಡಿಲಿಲ್ಲ, ಪಾತ್ರೆ ತೊಳೆದಿಲ್ಲ, ನಾನು ಅದನ್ನ ನಾನು ಮತ್ತೆ ಬಟ್ಟೆ ಒಗಕ್ ಒಣಗಾಕ ಕ್ಲಿಪ್ ಹಾಕಕ್ ಬರ್ಲಿಲ್ಲ, ಸಬೀನ ಹಾಕಕ್ ಕೊಡ್ಲಿಲ್ಲ, ಇವೆಲ್ಲ ಏನೇನೋ ಕತೆಗಳು ನಿಮ್ಮವು ಅಲ್ವಾ? ಯಾವಾಗ್ಲೇ ಆಗ್ಲಿ ಹಿರಿಯರ ಜೊತೆ ಇರೋದನ್ನ ಕಲೀರಿ. ಮನೇಲಿ ಹಿರಿಯರು ಇರ್ಬೇಕು. ನೀವೇನ್ ಮಾಡ್ತೀರಾ, ನಮ್ಗೆ ಸ್ವಾತಂತ್ರ್ಯ ಬೇಕು ಸ್ವಾತಂತ್ರ್ಯ ಬೇಕು ಅಂದ್ರೆ ಕೊನೆಗೆ ಸ್ವಾತಂತ್ರ್ಯ ಇದೇ ಆಗೋದು, ಗಂಡ ಹೆಂಡತಿ ಜಗಳ ಬರೋದು. ಮನೇಲಿ ಹಿರಿಯರು ನೋಡ್ತಾ ಇದ್ರೆ ಒಂದ್ ಭಯ ಇರ್ತದೆ, ಒಂದ್ ಭಕ್ತಿ ಇರ್ತದೆ. ನೀವು ಕೆಲ್ಸಕ್ಕೆ ಹೋದ್ರು ನಿಮ್ ಮಕ್ಳು ಆರೋಗ್ಯಕರವಾಗಿ ಬೆಳಿತವೆ. ನೀವು ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದು ದಿನ ಸಾಯಂಕಾಲ ಜಗಳ ಆಡ್ತಿದ್ರೆ ಆ ಮಕ್ಳು ಭವಿಷ್ಯ ಏನಾಗಬೇಕು? ಇವೆಲ್ಲ ಸಣ್ಣ ಸಣ್ಣ ಪುಟ್ಟಕ್ಕೆಲ್ಲ ಡೈವರ್ಸ್ಗಳು ಡೈವರ್ಸ್ಗಳು ಅಂತ ಹೋಯ್ತಾ ಇದ್ರೆ ಇದನ್ನೆಲ್ಲ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಇದಕ್ಕೆ ಪರಿಹಾರ ಏನು ಅಂತಂದ್ರೆ ನಂದು ನಿಂದು ಅಂತ ಭೇದ ಭಾವ ಮಾಡಬಾರ್ದು. ನೀವೇನ್ ಮಾಡ್ಬೇಕು ಅಂದ್ರೆ ನೀವೇ ಕುತ್ಕೊಂಡು ಬಗೆಹರಿಸ್ಕೊಬೇಕು ಅಂತಂದ್ರೆ ದುಡಿಮೆ ಮಾಡ್ಬೇಕು. ಯಾರನ್ನ ಕೆಲ್ಸಕ್ಕೆ ಕಾರ್ಯಕ್ಕೆಲ್ಲ ಹೋಗ್ತಿಲ್ಲ ಅಂತಂದ್ರೆ ನೀವು ದಿನನಿತ್ಯ ಜಾಸ್ತಿ ಅತಿಗೆ ಹೆಚ್ಚು ಕೆಲ್ಸಕ್ಕೆ ಹೋಗ್ಬೇಡಿ. 8 ಅವರ್ ಕೆಲಸ ಮಾಡಿ, 8 ಅವರ್ ನಿದ್ದೆ ಮಾಡಿ, 8 ಅವರ್ ಕುಟುಂಬ ಜೊತೆ ಕಾಲ ಕಳೀರಿ. ಈ ಮೊಬೈಲ್ ಗಿಬೈಲ್ ಎಲ್ಲ ಬಿಸಾಕಿ ಆ ಮಕ್ಳ ಜೊತೆ ಕರ್ಕೊಂಡೆಲ್ಲ ಹತ್ತಿರದ ಪ್ರವಾಸಿ ತಾಣಗಳಿಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಪಾರ್ಕ್ ವಾಕಿಂಗ್ ಹೋಗೋದು, ನಿಮ್ಮ ದಿನಚರಿನ ಬದಲಾಯಿಸ್ಕೊಳ್ಳಿ. ಏಕಾಏಕಿ ಯಾವ್ದು ಬದಲಾಗಲ್ಲ. ನೀವು ಗಂಡ ಹೆಂಡತಿಗೆ ತಾನೇ ಅತಿ ಹೆಚ್ಚು ನಿಮ್ ಬಗ್ಗೆ ನಿಮ್ಗೆ ಗೊತ್ತಿರ್ತದೆ, ಬೇರೆಯವ್ರಿಗೆ ಗೊತ್ತಿರ್ತದ. ಯಾವನ್ನು ಕೇಳ್ಬೇಡಿ ನೀವು ಬೇರೆಯವ್ರನ್ನ. ಆಮೇಲಿಂದ ನಿಮ್ಮ ಫ್ಯಾಮಿಲಿ ನಡೆಯೋದನ್ನ ಅಕ್ಕಂಗೋ ತಂಗಿಗೂ ಹೇಳ್ಬೇಡಿ. ಅವ್ರಿಗೇನ್ ಗೊತ್ತಾ ಅದನ್ನ ಹೇಳ್ಕೊಟ್ಟು ನಿಮ್ನ ಕೆಡಿಸ್ಬಿಡ್ತಾರೆ. ಯಾರನ್ನ ನಿಮ್ ಕುಟುಂಬ ಬಿಟ್ಬಿಟ್ಟು ಗಂಡನ ಹೆಂಡತಿ ಬಾ ಅಂತಂದ್ರೆ ಅವ್ರ ಮಾತೇ ಕೇಳಕ್ ಹೋಗ್ಬೇಡ್ರಿ. ಅಥವಾ ಹೆಂಡತಿನ ಬಿಟ್ಬಿಟ್ಟು ಬಂದ್ಬಿಡಪ್ಪ ಅಂತಂದ್ರೆ ಅಂತವ್ರ ಮಾತೇ ಕೇಳ್ಬೇಡಿ. ಪರಿಹಾರ ಹೇಳೋರ್ನ ಹುಡುಕ್ರಿ. ಕಷ್ಟ ಇದೆ ಪರಿಹಾರ ಹೇಳ್ರಂದ್ರೆ ಯಾರು ಹೇಳೋದು? ಸಮಸ್ಯೆ ಎಲ್ಲಾರ ಹತ್ರನೂ ಇದೆ ಸಾವಿರ.
ಪರಿಹಾರ ಹೇಳ್ರಂದ್ರೆ ಒಬ್ರು ಹೇಳಲ್ಲ. ಎಲ್ಲ ನಿಮ್ ತಲೆಲೇ ಇರ್ತದೆ ತಾನೇ ಪರಿಹಾರ. ನಿಮ್ ತಲೆ ಸರಿ ಮಾಡ್ಕೊಂಡ್ರೆ ಎಲ್ಲ ಸರೋಯ್ತದೆ. ನಿಮ್ ದಿನಚರಿ ವಯಸ್ಸಾರು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಏನು ಸಮಸ್ಯೆ ಏನ್ ಬರ್ತೈತೆ ಅದು ಕಾರಣ ಹುಡುಕಿ ಅದಕ್ಕೆ ಪರಿಹಾರ ಹುಡುಕಿ ಅಂದ್ರೆ ದುಡಿಮೆ ಬೇಕಲ್ವಾ? ಸುಮ್ಮನೆ ಆಗ್ಬಿಡ್ತದೆ ಈಗಿನ ಕಾಲದಲ್ಲಿ. ನೀವೇ ಹೇಳ್ರಿ, ನೀವು 20,000 30,000 ದುಡಿತಾ ಇರ್ತೀರಾ, ಮಗು ಫೀಸ್ ನೋಡ್ರಿ 1 ಲಕ್ಷ ರೂಪಾಯಿ ಸೇರ್ಸಿರ್ತೀರಾ, ದುಡಿಯೋ ದುಡ್ಡು 10,000 ರೂಪಾಯಿ ಹೋಯ್ತಲ್ಲ, 12 ಭಾಗ ಮಾಡ್ರಿ ತಿಂಗಳಿಗೆ 10,000 ರೂಪಾಯಿ ಫೀಸ್ಗೆ ಹೋಯ್ತಲ್ಲ. ಇನ್ ತಿನ್ನೋದಕ್ಕೆ ಏನ್ ಬೇಕು, ಎಲ್ ಬೇಕು? ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಇದೆಲ್ಲ ಸಂಸಾರದಲ್ಲಿ ಜಗಳಗೊಳಗೋದು. ಸಾಲ ಮಾಡ್ಬೇಡ್ರಿ. ಈ ಒಂದು 50,000 ದುಡಿತೀರಾ ಅಂದ್ರೆ 50% ಅದರಲ್ಲಿ ನೀವು ದುಡಿಮೆಗೆ ಕುಟುಂಬಕ್ಕೆ ಹಾಕಿ, ಒಂದ್ 30% ಶೋಕಿ ಮಾಡಕ್ಕೆ, ಖರ್ಚು ಮಾಡಕ್ಕೆ, ಅಲ್ಲಿ ಇಲ್ಲಿ ಪ್ರವಾಸಕ್ಕೆ ಹೋಗಕ್ಕೆ, ತಿನ್ನೋದಕ್ಕೆ ಬಳಸಿ, ಒಂದ್ 20% ಸೇವಿಂಗ್ ಮಾಡಿ. ಅದ್ ಯಾವ್ದಾನ ಅಂತ ಇರ್ಲಿ, ಇನ್ನೊಬ್ರು ಮೆಚ್ಚಿಸ್ಬೇಕು ಅಂತ ನೀವು ಬದುಕಕ್ ಹೋಗ್ಲೇಬೇಡಿ. ಅವಾಗ ನಿಮ್ ದುರಂತದಲ್ಲೇ ಆಗೋದು ಇದನ್ನೆಲ್ಲ ಅಲ್ವಾ? ಮನೇಲಿ ಹಿರಿಯರಿಲ್ಲ ಅಂದ್ರೆ ಹಿರಿಯರ್ನ ಜೊತೆಲಿ ಇಕ್ಕೊಳ್ಳಿ, ಹಿರಿಯರ್ನೆಲ್ಲ ಊರಲ್ಲಿ ಇದ್ರೆ ಕರ್ಕೊಂಬ ಜೊತೆಲಿ ಇಕ್ಕೊಂಡು ಸ್ವಲ್ಪ ದಿನ ಅವ್ರ ಜೊತೆ ಕಾಲ ಕಳೀರಿ. ನೋಡಿ, ಅದಕ್ಕೋಸ್ಕರನೇ ಮನೆ ದೇವ್ರ ಪೂಜೆ, ಆ ದೇವ್ರ ಪೂಜೆ ಅಂತ ನಮ್ಮ ಹಿರಿಯರು ಏನಿರ್ತಿದ್ರು ಅಂತ ಇಲ್ಲಿ ಇರ್ತೀವಿ ನಾವು ಕರ್ನಾಟಕದಲ್ಲಿ. ನಮ್ಮ ಮನೆಯಲ್ಲಿ ಮನೆ ದೇವರಲ್ಲಿ ಇರ್ತದೆ ಧರ್ಮಸ್ಥಳನೋ ಅಥವಾ ಕುಕ್ಕೆನೋ ಅಥವಾ ಎಲ್ಲೋ ತಿರುಪತಿನೋ ಇರ್ತದೆ. ಏಂತಕ್ಕೆ ಅಂತಂದ್ರೆ ಅಷ್ಟು ದೂರ ಇಕ್ಕಿದ್ರೆ, ನಾನು ಹೇಳ್ತಾ ಇರೋದು ಇವಾಗಿನ ಕಾಲ್ ಕಟ್ಟಗಲ್ಲ, ಆಗಿನ ಕಾಲಘಟ್ಟದಲ್ಲೇ ಒಂದ್ 10 ದಿನ ಪ್ರವಾಸಕ್ಕೆ ಹೋಗೋರು, ಗಂಡ ಹೆಂಡತಿ ಏಕಾಂತವಾಗಿ ಇರೋರು, ಮಾತಾಡ್ಕೊಂಡು ಬರೋರು, ವರ್ಷಕ್ಕೊಂದ್ಸತಿ ಎರಡ್ ಸತಿ ಹೋಗೋರ್ತಾನೆ. ಇದಕ್ಕೋಸ್ಕರನೇ ಕಳ್ಸಿದ್ದು. ನೀವೇನ್ ಮಾಡಿ ಈಗ ಸದ್ಯಕ್ಕೆ ತಿಂಗಳು ಒಂದ್ ಪ್ರವಾಸ, ಈಗ ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂದ್ರೆ ಟೈಮ್ ಇರಲ್ಲ ಅಲ್ವಾ? ವಾರದಲ್ಲಿ ಒಂದ್ ದಿವಸ ರಜಾ ಹಾಕ್ಬಿಡ್ಬೇಕು ನೀವು. ರಜಾ ಹಾಕಿ ಫ್ಯಾಮಿಲಿ ಜೊತೆ ಕಾಲ ಕಳಿಬೇಕು. ಅದು ಆಗ್ಲಿಲ್ಲ ತಿಂಗ್ಳಿಗೆ ಒಂದ್ಸತಿ ಕಂಪಲ್ಸರಿ ನೀವು ರಜಾ ಹಾಕ್ಬೇಕು. ನಿಮ್ಮ ಹತ್ತಿರದಲ್ಲಿರೋ ದೇವಸ್ಥಾನದ ಪ್ರಶಾಂತವಾಗಿರೋ ಪಾರ್ಕ್ ಏನಾರ ಆಗ್ಲಿ, ಮನೇಲಿ ಏನಾರ ನಮ್ಗೆ ದುಡ್ಡು ಕಾಸು ಖರ್ಚಾಯ್ತದೆ ಅಂದ್ರೆ ಮನೇಲಿ ಅನ್ನ ಇರ್ತತಾನೆ, ಉಪ್ಪಿನಕಾಯಿ ಇರ್ತತಾನೆ, ಬೇಡ ಗಂಜಿ ಕಾಯಿಸ್ಕೊಳ್ಳಿ, ಒಂದ್ ಟಿಫನ್ ಕ್ಯಾರಿಗೆ ಹಾಕೊಂಡು ಎತ್ಕೊಂಡು ಹೋಗ್ರಿ, ಅಲ್ಲ ಕಳ್ಳೆಪುರಿ ತಗೊಳ್ಳಿ, ಒಂದ್ ಸೇರ್ ತಗೊಂಡ ಕುತ್ಕೊಳ್ಳಿ. ಅದು ಬೇಡ ಅಂದ್ರೆ ನೀರ್ ಬಾಟ್ಲು ತಗೊಂಡ ಕುತ್ಕೊಳ್ಳಿ, ಕಾಸಿಲ್ಲ ನಮ್ಮ ಹತ್ರ ಹೋಗಕ್ಕೆ ಅಂದ್ರೆ ನಡ್ಕೊಂಡೇ ಹೋಗಿ ಒಂದ್ 5 ಕಿಲೋಮೀಟ್ರು ಅಲ್ವಾ, ಕುತ್ಕೊಂಡು ವಾತಾವರಣದಲ್ಲಿ ಕುತ್ಕೊಂಡು ನೀವು ಮದ್ವೆ ಆಗಿದ್ ಹೊಸತನ್ನ ಜ್ಞಾಪನಿಸ್ಕೊಳ್ಳಿ. ಅಥವಾ ಮಕ್ಕಳು ಬೆಳೀತಾ ಇರ್ಬೇಕಾದ್ರೆ ಅದರ ಮೆಮೊರೀಸ್ ಇರ್ತದಲ್ಲ, ಅದನ್ನ ಮಾತಾಡಿ. ನೀವೇ ನೀವೇ ಸಂತೋಷ ಉತ್ಪತ್ತಿ ಮಾಡ್ಕೊಬೇಕು. ಮದ್ವೆಯಾಗ 15 ವರ್ಷ ಆಗ್ಬಿಡ್ತು, 20 ವರ್ಷ ಆಗ್ಬಿಡ್ತು, 10 ವರ್ಷ ಆಗ್ಬಿಡ್ತು, ನಮ್ಮ ದಾಂಪತ್ಯದಲ್ಲಿ ಏನು ಇಲ್ವೇ ಇಲ್ಲ ಸುಖ, ಯಾವತ್ತು ದರಿದ್ರಪ್ಪ ಇದು ಏನಪ್ಪ ಮದುವೆ, ಎಲ್ಲ ನಮ್ ಗೋಡು ಇದು ಬರೀ ವಿಪರೀತ ಅಂತಂದ್ರೆ ನೀವೇ ಮಾಡ್ಕೊಂಡಿರೋದು ಅದು. ಇವೆಲ್ಲ ಹವ್ಯಾಸಗಳು ಬದಲಾಯಿಸ್ಕೊಬೇಕು. ಬದಲಾಯಿಸ್ಕೊಂಡು ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ಬೇಕು, ಒಳ್ಳೊಳ್ಳೆ ವಿಚಾರವಂತಿಕೆಯನ್ನು ತಿಳ್ಕೊಂತ ಹೋಗ್ಬೇಕು. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಈ ಸೆಲೆಬ್ರಿಟಿಗಳನ್ನೆಲ್ಲ ಕಟಪ್ ಮಾಡಿ, ಇವ್ರನ್ನೆಲ್ಲ ಕಟಪ್ ಮಾಡಿ, ಅವ್ರವ್ರ ದಿನಚರಿ ಬೇರೆ, ಅವಂದೇನೇನಿರ್ತಾವೋ ತಪತ್ರಗಳು ನಮ್ಗೆ ಹೊರಗಡೆ ಬಂದು ಹೇಳ್ತಾರ ಅಲ್ವಾ? ಈ ನ್ಯೂಸ್ ಅಲ್ಲಿ ಬರೋರ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ ಇವ್ರ ಮಾತುಗಳನ್ನ. ಇವನ್ನೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಬರೋದು ನಿಜ ಆಗಿರಲ್ಲ, ಅವ್ರದ್ದು ಏನೇನೋ ಪರ್ಸನಲ್ ಇರ್ತವೆ ಅಲ್ವಾ? ಈಗ ನೋಡಿ, ಹುಡುಗಿ ಇರ್ತಾಳೆ, ನಾನು ಮದುವೆ ಆಗೋ ಟೈಮಲ್ಲಿ ಹುಡುಗನು ಇರ್ತಾನೆ, ಅವರು ಇಬ್ರು ಒಂದೇ ತರದ್ದು ಒಂದು ವೇಲ್ ಇರ್ತಾರೆ, ಅದು ಸೆಲೆಬ್ರಿಟಿ ಇರ್ತಾರೆ ಅನ್ಕೊಳ್ಳಿ. ಇವ್ರದ್ದು ಏನಾದ್ರು ಪರ್ಸನಲ್ ಇದ್ದೇ ಇರ್ತಾನೆ, ನಾನು ಆ ಥರ ಸಪೋರ್ಟ್ ಮಾಡು, ನಾನು ಈಗ ಬೆಳೀತಾ ಇದ್ದೀನಿ, ನೀನ್ ಸಪೋರ್ಟ್ ಮಾಡೋದು, ಇವ್ನು ಸಪೋರ್ಟ್ ಮಾಡಿರಲ್ಲ, ಅಥವಾ ಅವ್ನು ಬೆಳೀತಾರೆ ನೀನ್ ಸಪೋರ್ಟ್ ಮಾಡು, ಬೆಳೀತಾ ಬಿಡ್ತಿರಲ್ಲ. ಇದಕ್ಕೆ ಅಡೆತಡೆಯಾಗಿ ಅವ್ರು ಕಿತ್ತಾಡ್ಕೊಂಡು ಹೋಗಿರ್ತಾರೆ. ಕುಟುಂಬಕ್ಕೂ ಅದಕ್ಕೆ ಒಂದೇನಾ ಅಲ್ವಾ? ನೀವಾಗ ಮೊದ್ಲು ಏನು ನಾವು ಹೆಣ್ಮಗು ಮನೇಲಿ ಕೆಲಸ ಮಾಡ್ತಿದ್ರು, ಗಂಡ ದುಡಿಯೋಕೆ ಹೋಗೋನು. ಈಗ ದಿನಚರಿ ಚೇಂಜ್ ಆಗಿದೆ, ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಅದು ಒಳ್ಳೇದೇನೆ. ಕುಟುಂಬಕ್ಕೋಸ್ಕರ ದುಡಿತಾ ಇದೀವಿ ಅನ್ಕೊಳ್ಳಿ. ನಾನು ಬೇರೆ ಆಗ್ಬೇಕು, ನಂಗೆ ಸ್ವಾತಂತ್ರ್ಯ ಬೇಕು, ನನ್ಗೆ ಇವನಿಂದ ಬಿಡುಗಡೆ ಆಗ್ಬೇಕು, ಇವಳಿಂದ ಬಿಡುಗಡೆ ಆಗ್ಬೇಕು ಅಂತ ಹೋಗ್ಬೇಡಿ. ನಮ್ಮ ಕುಟುಂಬ ಅನ್ಕೊಳ್ಳಿ, ಯಾವಾಗ ನಮ್ದು ನಮ್ದು ಅನ್ಕೊಳ್ಳಿ. ದುಡ್ಡಲ್ಲಿ ಭೇದ ಭಾವ ಮಾಡಬೇಡಿ. ನಿಮ್ಮ ಯೋಗ್ಯತೆ ಮೀರಿ ಯೋಚನೆ ಮಾಡಬೇಡಿ. ನಿಮ್ಮ ಯೋಗ್ಯತೆ ಮೀರಿ ಯಾವ್ದು ಸಂಪಾದನೆನ ಖರ್ಚು ಮಾಡಕ್ ಹೋಗ್ಬೇಡಿ. ಅದರಲ್ಲೇ ಕಮ್ಮಿ ಮಾಡಿ ಖರ್ಚು. ಇನ್ನೊಬ್ರು ಮೆಚ್ಚಿಸ್ಬೇಕು ಅಂತ ಬದುಕೋಕ್ ನೀವು ಶುರು ಮಾಡಿದ ದಿನ ನೀವು ಗಂಡ ಹೆಂಡತಿನ ಜಗಳ ಬಂತು ಅಂತಾನೆ. ಯಾರ್ ಹೆಂಗನ ನೆಗದ್ ಬಿದ್ದೋಗ್ಲಿ, ಯಾರ ಬಗ್ಗೆನೂ ಚಿಂತೆ ಮಾಡಬೇಡಿ, ಯಾರನ್ನ ಮೆಚ್ಚಕ್ಕೂ ಹೋಗ್ಬೇಡಿ. ನಿಮ್ ಗಂಡ ಹೆಂಡತಿ ಇಬ್ರಲ್ಲಿ ಯಾರನ್ನ ಸಮಸ್ಯೆ ಬರ್ತಾ ಇದೆ ಈ ವ್ಯಕ್ತಿಯಿಂದ ಅಥವಾ ಇವರಿಂದ ಈ ವಸ್ತುಗಳಿಂದ ಅಂದ್ರೆ ಅವನ್ನೆಲ್ಲ ದೂರ ತಳ್ಳಿ. ನೀವು ಚೆನ್ನಾಗಿರ್ಬೇಕು ತಾನೆ, ನೀವು ಚೆನ್ನಾಗಿರತ್ತಾನೆ ಮುಂದಿನ ನಮ್ಮ ಪೀಳಿಗೆ ಚೆನ್ನಾಗಿರೋದು. ನಿಮ್ಮ ಮಕ್ಳನ್ನ ಕರ್ಕೊಂಡು ಡೈವರ್ಸ್ ಮಾಡ್ಕೊಂಡು ಹೋಗ್ಬಿಡ್ತೀರಾ, ಹೊರಗಡೆ ಸ್ವತಂತ್ರವಾಗಿ ಬದುಕಕ್ಕಾಗತ್ತೆ ಈ ಕಾಲದಲ್ಲಿ? ಎಷ್ಟು ಕಷ್ಟ ಇರ್ತದೆ ಅಲ್ವಾ? ಆಯ್ತು, ಹೆಂಡತಿ ಬಿಟ್ಬಿಟ್ಟು ನಾನು ಇರ್ತೀನಿ ಅಂತಂದ್ರೆ ಎಷ್ಟು ಕಷ್ಟ. ಇವಾಗ ಏನೋ ದೇಹದ ಶಕ್ತಿ ಐತೆ, ದುಡಿಮೆ ಐತೆ, ನಾಳೆ ದಿವಸ ವಯಸ್ಸಾದಂತ ಕಾಲಕ್ಕೆ ಯಾರು ನೋಡ್ಕೊಂತಾರೆ? ಇದು ಈ ತರನೇ ಹೋಗ್ಬಿಟ್ರೆ ನಮ್ಮ ಮುಂದಿನ ಜನರೇಷನ್ ಏನಾಯ್ತದೆ? ಸಮೀಕ್ಷೆಗಳು ಬರ್ತಾ ಇದೆ, ಏನ್ 25 ವಯಸ್ಸಿನ 45 ವಯಸ್ಸಲ್ಲಿ ಇನ್ನಂತ 2030ನೇ ಇಸ್ವಿನಲ್ಲಿ 40-50% ಜನ ಮದುವೆ ಆಗಲ್ಲ, ಮಕ್ಳು ಮಾಡ್ಕೊಂಡಿರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಸಮೀಕ್ಷೆ ಅಂತಂದ್ರೆ ಅದು ನೋಡ್ತಾ ಎಲ್ಲ ತಿಳಿದೇ ತಾನೆ ಹೇಳೋದು. ಇದನ್ನೆಲ್ಲ ನಾವು ನೋಡಿ ತಿಳ್ಕೊಂಡು ವಿಚಾರ ಬೆಳೆಸ್ಕೊಂಡ್ ಬಂದ್ ಹೇಳ್ತೀನಿ. ನಾನು ವಯಸ್ಸಲ್ಲಿ ಚಿಕ್ಕ ಹುಡುಗ ಆಗಿರ್ಬೋದು, ಅನುಭವ ಹೆಚ್ಚಿದೆ, ಜಗತ್ತಲ್ಲೇ ನಡೀತಿದೆ ಅನ್ನೋ ದೃಷ್ಟಿಕೋನ ಬೇರೆ, ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡಿ ನೋಡ್ತೀವಿ ನಾವು. ಸಮಸ್ಯೆ ಎಲ್ಲ ನಮ್ಮಲ್ಲೇ ಇದೆ ಅಲ್ವಾ? ನೀವು ಒಂದ್ 100 ವರ್ಷ ಹಿಂದಕ್ಕೆ ಹೋಗ್ಲಿ, 50 ವರ್ಷ ಹಿಂದಕ್ಕೆ ಹೋಗಿ, ನಮ್ಮ ಅಜ್ಜಿ ತಾತ ಹೆಂಗ್ ಬೆಳ್ಕೊಂಬಂದ್ರು ನೋಡಿ, ಸಂಸಾರ ಹೆಂಗಿತ್ತು ನೋಡಿ, ಈಗ ನಮ್ಮ ಸಂಸಾರ ಹೆಂಗಿದೆ ನೋಡಿ ಅಲ್ವಾ? ಕಾಲಕ್ಕೆ ತಕ್ಕನಾಗ ಬದಲಾಗಿದೆ ಅಂದ್ಮೇಲೆ ನಮ್ಮ ಹವ್ಯಾಸಗಳು ಬದಲಾಯಿಸ್ಕೊಬೇಕು, ನಮ್ಮ ಬುದ್ಧಿನೂ ಬದಲಾಯಿಸ್ಕೊಬೇಕು. ಅದಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಶಾಸ್ತ್ರ ಕೇಳಕ್ ಹೋದೋ, ಗಂಡನ ಮೇಲೆ ವಶೀಕರಣ ಮಾಡ್ಸಕ್ ಹೋದೋ, ಹಿಂಗಂದ್ರೆ ಇನ್ನೂ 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 ದೊಡ್ಡ ದುರಂತ ಅದಂತೂ. ಯಾವ ದೇವ್ರು ನಿಮ್ಮನ್ನ ಕಾಪಾಡಲ್ಲ, ಯಾವ ಮಾಟ ಮಂತ್ರದವನು ನಿಮ್ಗೆ ಕಾಪಾಡಲ್ಲ, ಎಲ್ಲ ನಿಮ್ ತಲೆಯಲ್ಲಿದೆ. ನಿಮ್ಮ ಹವ್ಯಾಸ ಬದಲಾಯಿಸ್ಕೊಂಡ್ರೆ ಸಾಕು, ಎಲ್ಲ ಸರೋಗ್ಬಿಡ್ತದೆ. ನಿಮ್ ದುಡಿಮೆ ಮಾಡಿ ಸಮಾಧಾನದಿಂದ ಇರಿ, ನಿಮ್ಮಲ್ಲೇ ಕುತ್ಕೊಂಡು ಸ್ವಲ್ಪ ಸಮಯ ಕೊಡಿ ಫ್ಯಾಮಿಲಿಗೋಸ್ಕರ, ಅವ್ರ ಜೊತೆ ಕಾಲ ಕಳೀರಿ, ಎಲ್ಲನೂ ಆರೋಗ್ಯಕರವಾಗಿ ಬದಲಾಯ್ತದೆ. ಅವ್ನ್ ಕೆಲಸ ಮಾಡಕ್ ಆಗ್ತಿಲ್ವಾ, ಯೋಗ್ಯತೆ ಇಲ್ವಾ ಗಂಡಂಗೆ, ಅಥವಾ ಅವ್ನ್ ಬಿಟ್ಟಾಕ್ರಿ, ನೀವೇ ದುಡಿತಿದ್ದೀರಾ ತಾನೆ, ಏನ್ ಬೇಸಾಕಿ ತಿಂತಾನೆ ಬತ್ತಾನೆ ಹೋಯ್ತಾನೆ ಬಿಡಿ. ನಿಮ್ ಬದುಕು ನಿಮ್ ಮಕ್ಳ ಜೊತೆ ಇರಿ. ಗಂಡ ಅಪ್ಪ ಅವೆಲ್ಲ ಬೇಕು ತಾನೆ, ಕುಟುಂಬ ಬೇಕು ತಾನೆ. ವಯಸ್ಸಾದವ್ರಿಂದ ದೂರ ಇರಬೇಡಿ, ವಯಸ್ಸಾದವ್ರ ಜೊತೆ ಕಾಲ ಕಳೀರಿ. ಅಥವಾ ದೂರದಲ್ಲಿದ್ರು ಊರಲ್ಲಿದ್ರು ವಾರಕ್ಕೊಂದ್ಸತಿ 15 ದಿವಸಕ್ಕೊಂದ್ಸತಿ ಅವ್ರ ಜೊತೆ ಕಾಲ ಕಳ್ಕೊಂಡ್ ಬನ್ನಿ. ಅವಾಗೆ ನೀವೆಲ್ಲ ತುಂಬಾ ಚೆನ್ನಾಗಾಗೋದು. ಎಲ್ಲರೂ ಆರೋಗ್ಯಕರವಾಗಿರ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶದಿಂದ ಇವನ್ನೆಲ್ಲ ನಾನು ಮಾತಾಡಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಇದನ್ನ ಇಷ್ಟೊತ್ತವರೆಗೂ ಕೇಳಿದ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ. ನಮಸ್ತೆ.